ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಆಗ್ರಹಿಸಿ ಬಿಜೆಪಿ ಪ್ರತಿಭಟನೆ. ಸಂವಿಧಾನವನ್ನು ಬದಲಾಯಿಸುತ್ತೇವೆ ಎಂದು ಹೇಳಿಕೆ ನೀಡಿರುವ ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಜಿಲ್ಲಾ ಬಿಜೆಪಿ ವತಿಯಿಂದ ಚಾಮರಾಜನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗ ಜಮಾಯಿಸಿದ ಪ್ರತಿಭಟನಾ ನಿರತರು ರಾಜ್ಯ ಸರ್ಕಾರ ಹಾಗೂ ಡಿಸಿಎಂ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅಲ್ಲಿಂದ ಮೆರವಣಿಗೆ ಹೊರಟ ಬಿಜೆಪಿ ಕಾರ್ಯಕರ್ತರು ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲ ಕಾಲ ರಸ್ತೆ ತಡೆಯನ್ನು ನಡೆಸಿದರು. ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ ಮಾತನಾಡಿ, ಕಾಂಗ್ರೆಸ್ನವರು ರಾಜ್ಯದಾದ್ಯಂತ ಬಿಜೆಪಿ ಸಂವಿಧಾನ ವಿರೋಧಿ ಎಂದು ಹೋರಾಟ ಮಾಡಿದರು. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿನದಿಂದಲೂ ಸುಮಾರು ನೂರ ಎಂಬತ್ತೆರಡು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದಾರೆ. ಇಂದಿನ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಕೂಡ ಸಂವಿಧಾನ ಬದಲಾವಣೆ ಮಾಡಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ನೀಡುವುದಾಗಿ ಹೇಳಿಕೆ ನೀಡಿರುವುದು ಇದು ನಿಜಕ್ಕೂ ಅತ್ಯಂತ ಖಂಡನೀಯವಾದದ್ದು. ಮತ ಬ್ಯಾಂಕ್ ಯಾರನ್ನು ಓಲೈಕೆಗಾಗಿ ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂದು ಹೇಳಿಕೆ ನೀಡಿರುವುದು ಘೋರ ಅಪರಾಧವಾಗಿದೆ ಎಂದು ದೂರಿದರು. ಕಾಂಗ್ರೆಸ್ ಸರ್ಕಾರ ವೋಟ್ ಬ್ಯಾಂಕ್ ಆಗಿ ದಲಿತರು, ಹಿಂದುಳಿದ ಪರ ಮೊಸಳೆ ಕಣ್ಣೀರು ಹಾಕಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು ಹಾಗೂ ಸಂವಿಧಾನದ ವಿರುದ್ಧ ಅಪಪ್ರಚಾರ ಮಾಡುತ್ತಿದೆ ಎಂದು ಆರೋಪಿಸಿದರು. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಮಾತನಾಡಿ, ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಧರ್ಮದ ಆಧಾರದಲ್ಲಿ ಮೀಸಲಾತಿ ಕೊಡಲು ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಆದರೆ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಕೊಡಲು ಸಂವಿಧಾನವನ್ನೇ ಬದಲಾಯಿಸುತ್ತೇವೆ ಎಂದು ಹೇಳಿಕೆ ನೀಡಿರುವುದು ಅತ್ಯಂತ ಖಂಡನೀಯ. ನಮ್ಮ ಪಕ್ಷದ ಅನಂತಕುಮಾರ್ ಹೆಗ್ಡೆ ಅವರು ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂದು ಹೇಳಿಕೆ ನೀಡಿದ್ದಕ್ಕೆ ಸಂಸತ್ನಲ್ಲಿ ಕ್ಷಮೆ ಕೇಳಿಸಿದ್ದೇವೆ. ಅವರ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿದ್ದೆವು. ಅವರು ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ಪಕ್ಷದಿಂದ ಟಿಕೆಟ್ ನೀಡಲಿಲ್ಲ, ಇಷ್ಟು ಶಿಕ್ಷೆಯನ್ನು ನೀಡಿದ್ದೇವೆ. ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಡಿಕೆ ಶಿವಕುಮಾರ್ ರಾಜೀನಾಮೆ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೂಡ್ನಾಕೂಡು ಪ್ರಕಾಶ್ ಮಾತನಾಡಿ, ಬಿಜೆಪಿಗೆ ರಾಜೀನಾಮೆ ನೀಡಿದ್ದ ಸಂದರ್ಭದಲ್ಲಿ ಬಿಜೆಪಿಗೆ ರಾಜೀನಾಮೆ ನೀಡಿದ್ದ ಸಂದರ್ಭದಲ್ಲಿ ಎಆರ್ ಕೃಷ್ಣಮೂರ್ತಿ ಅವರ ಅನಂತಕುಮಾರ್ ವಿಚಾರವನ್ನು ಪ್ರಸ್ತಾಪಿಸಿ ಎಡಗಾಲಿನಿಂದ ಒದ್ದು ರಾಜೀನಾಮೆ ಕೊಟ್ಟು ಬಂದ ಕಾಂಗ್ರೆಸ್ ಪಕ್ಷ ಸೇರಿದ್ದೇನೆ ಎಂದು ರೋಷ ವೇಷದ ಹೇಳಿಕೆ ನೀಡಿದ್ದರು. ಆದರೆ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಂವಿಧಾನ ಬದಲಾವಣೆ ಮಾಡುತ್ತೇನೆ ಎಂದು ಹೇಳಿಕೆ ನೀಡಿದ್ದಾರೆ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗ ಬಲಗಾಲಿನಿಂದ ರಾಜೀನಾಮೆ ನೀಡಿ ಹೊರಬರುತ್ತೀರಾ ಎಂದು ಪ್ರಶ್ನಿಸಿದರು. ನಿಮ್ಮ ರಾಜೀನಾಮೆ ಜಿಲ್ಲೆಯ ಜನತೆ ಎದುರು ನೋಡುತ್ತಿದ್ದಾರೆ ಎಂದರು. ಕಾಡಾ ಮಾಜಿ ಅಧ್ಯಕ್ಷ ನಿಜಗುಣ ರಾಜು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಿ ವೃಷಭೇಂದ್ರಪ್ಪ, ಹೊನ್ನೂರು ಮಹದೇವಸ್ವಾಮಿ, ನಗರ ಮಂಡಲ ಅಧ್ಯಕ್ಷ ಶಿವರಾಜ್, ಮುಖಂಡರಾದ ನೂರೊಂದು ಶೆಟ್ಟಿ, ಆರ್ ಸುಂದರ್, ಕೂಡೂರು ಶ್ರೀಧರ್ ಮೂರ್ತಿ, ಬಾಲಸುಬ್ರಹ್ಮಣ್ಯಂ, ಹಂಗಳ ಪ್ರಣಯ್, ಜಯಸುಂದರ್, ಆನಂದ ಭಗೀರಥ, ಶಿವಣ್ಣ ರಾಮಸಮುದ್ರ, ವೀರೇಂದ್ರ, ಕಾಡಳ್ಳಿ ಕುಮಾರ್, ನಗರಸಭಾಧ್ಯಕ್ಷ ಸುರೇಶ್, ಅರಕಲವಾಡಿ ಮಹೇಶ್, ಹನೂರು ವೃಷಭೇಂದ್ರ ಸ್ವಾಮಿ, ಅರಕಲವಾಡಿ ನಾಗೇಂದ್ರ, ಟಗರಪುರ ರೇವಣ್ಣ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಮೂಡಳ್ಳಿ ಮೂರ್ತಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್ ಎಸ್, ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ನಾಗರಾಜು, ಚಂದ್ರಶೇಖರ್, ನವೀನ್ ಮೌರ್ಯ, ಶಿವಣ್ಣ, ವೀರೇಂದ್ರ, ಮಾಧ್ಯಮ ಪ್ರಮುಖ್ ಮಂಜುನಾಥ್ ಶಿವಣ್ಣ, ನಲ್ಲೂರು ಪರಮೇಶ್, ಕೆರಳ್ಳಿ ಮಹದೇವಸ್ವಾಮಿ, ಜಯಸುಂದರ್, ಬುಲೆಟ್ ಚಂದ್ರು, ಸಿಎಂ ಕೃಷ್ಣಮೂರ್ತಿ, ಕಿಲಗೆರೆ ಬಸವರಾಜ್, ಬೇಡರಪುರ ಬಸವಣ್ಣ, ನವೀನ್ ಮೌರ್ಯ, ಹೊಂಗನೂರು ಮಹದೇವಸ್ವಾಮಿ, ಕೂಸಣ್ಣ, ಮಹೇಶ್, ಲೋಕೇಶ್ ಜತ್ತಿ ಇತರರು ಭಾಗವಹಿಸಿದ್ದರು. ವರದಿ Hommananjunda Nayaka, N K S TV four, Chamarajanagar.
ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಸೊ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟಿರೋದನ್ನ ಸಮರ್ಥನೆ ಮಾಡ್ಕೊಳ್ತಾ ಅದನ್ನ ಕಾನೂನು ವ್ಯಾಪ್ತಿಗೆ ಒಳಪಡಿಸಕ್ಕೋಸ್ಕರ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಆದ್ರೂ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಏನು ಹೇಳಿದ್ದಾರೆ, ಅದನ್ನ ವಿರೋಧಿಸಿ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ, ದಲಿತ ಪರ ಸಂಘಟನೆಗಳು ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಏನು ಒತ್ತಾಯ ಮಾಡ್ತಾ ಇದ್ದಾರೆ, ಅದಕ್ಕೆ ಪೂರಕವಾಗಿ ಇವತ್ತು ಚಾಮರಾಜನಗರದಲ್ಲಿ ನಾವು ಕೂಡ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಿಮಗೆ ಒಂದ್ ಎರಡು ಮೂರು ವಿಚಾರಗಳನ್ನ ಸ್ಪಷ್ಟಪಡಿಸ್ಬಿಡ್ತೀನಿ. ನಾವು ಭಾರತೀಯ ಜನತಾ ಪಾರ್ಟಿ ಮುಸ್ಲಿಮರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನ್ನುವಂತ ಒಂದು ತಪ್ಪು ಗ್ರಹಿಕೆ ಇದೆ. ನಮ್ಮ ಪ್ರತಿಭಟನೆ ಇರ್ತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಅನುಚ್ಛೇದ ಹದಿನೈದು ನಾಲ್ಕರಲ್ಲಿ, ಹದಿನಾರು ನಾಲ್ಕರಲ್ಲಿ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಈ ವಿಚಾರ ಸಂವಿಧಾನ ರಚನಾ ಸಭೆ ಒಳಗಡೆ ಚರ್ಚೆಗೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವತ್ತೇ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ. ಭಾರತ ಪಾಕಿಸ್ತಾನ ವಿಭಜನೆ ಆದ್ಮೇಲೆ ಧರ್ಮದ ಆಧಾರದ ಮೇಲೆ ವಿಭಜನೆ ಆಗಿದೆ.
ಹಾಗಾಗಿ ಭಾರತದೊಳಗಡೆ ಉಳ್ಕೊಂಡಿರ್ತಕ್ಕಂಥವ್ರಿಗೆ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ. ಹಿಂದೂ ಧರ್ಮದಲ್ಲಿರೋರ್ಗೆ ಅಂತ ಮೀಸಲಾತಿ ಎಲ್ಲೂ ಕೊಟ್ಟಿಲ್ಲ. ಹಾಗೇನೆ ಇಸ್ಲಾಂ ಧರ್ಮದಲ್ಲಿರೋರ್ಗೆ ಅಂತ ಮೀಸಲಾತಿ ಕೊಡ್ಲಿಕ್ಕೆ ಆಗಲ್ಲ. ಕ್ರೈಸ್ತ ಧರ್ಮೀಯರಿಗೆ ಅಂತ ಮೀಸಲಾತಿ ಕೊಡ್ಲಿಕ್ಕೆ ಆಗಲ್ಲ. ಹಾಗಾದ್ರೆ ಮೀಸಲಾತಿ ಕೊಡ್ಲಿಕ್ಕಿರ್ತಕ್ಕಂಥ ಅವಕಾಶಗಳೇನು ಸಂವಿಧಾನದಲ್ಲಿ ಅಂತ ನೋಡಿದಾಗ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೋ ಅವರ ಹಿಂದುಳಿದ ಹಿಂದುಳಿದಿರುವಿಕೆಯನ್ನ ಗುರುತಿಸಿ ಆಯೋಗಗಳು ಆಯೋಗಗಳ ರೆಕಮೆಂಡೇಶನ್ ಮೇಲೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಅವಕಾಶ ಇದೆ. ಎಸ್ ಸಿ ಎಸ್ ಟಿಗಳಿಗೆ ಸಾವಿರದ ಒಂಬೈನೂರ ಐವತ್ತರಲ್ಲೇ ಸಂವಿಧಾನ ಬರ್ತಿದ್ದಂಗೆ ಮೀಸಲಾತಿಯನ್ನ ಕೊಟ್ರು. ಎಸ್ ಸಿ ಎಸ್ ಟಿಗಳಿಗೂ ಕೂಡ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅಂತವ್ರಿಗೆ ಮೀಸಲಾತಿಗೆ ಅವಕಾಶ ಇದೆ. ಈಗ ನಾನೊಬ್ಬ ದಲಿತ, ಇಲ್ಲಿ ರಾಮಚಂದ್ರ ಅವರು ಇದ್ದಾರೆ, ಅವರು ದಲಿತರು. ನಮಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರೋ ಕಾರಣಕ್ಕೆ ಮೀಸಲಾತಿ ಸಿಕ್ತು. ಆದ್ರೆ ನನ್ನ ಮಕ್ಕಳಿಗೆ ಮೀಸಲಾತಿ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಮಗೆ ಆರ್ಥಿಕ ಮಾನದಂಡವನ್ನ ಹಾಕಿ ನಮ್ಮ ಮಕ್ಕಳಿಗೆ ಮೀಸಲಾತಿ ಇಲ್ಲ, ಇದು ವಸ್ತುಸ್ಥಿತಿ. ಇನ್ನು ಇತರೆ ಹಿಂದುಳಿದ ಜಾತಿಗಳು, ಇತರೆ ಹಿಂದುಳಿದ ಜಾತಿಗಳಲ್ಲಿ ಯಾರು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೋ ಅವರನ್ನ ಗುರುತಿಸಿ ಮೀಸಲಾತಿ ಕೊಟ್ಟಿದ್ದಾರೆ. ಈ ಹಿಂದುಳಿದ ವರ್ಗಗಳನ್ನ ಗುರುತಿಸಿ ಮೀಸಲಾತಿ ಕೊಟ್ಟಿರೋದ್ರಲ್ಲಿ ಮುಸ್ಲಿಂ ಜಾತಿಗಳು ಸೇರಿವೆ. ನನ್ನ ಹತ್ರ ಒಂದು ಆದೇಶದ ಪ್ರತಿ ಇದೆ. ಈ ಆದೇಶದ ಪ್ರತಿಯಲ್ಲಿ ಯಾರ್ಯಾರು ಮುಸ್ಲಿಂ ಸಮಾಜದ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಗಳಿದ್ದಾರೆ ಅವ್ರಿಗೆ ಮೀಸಲಾತಿ ಇದೆ. ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಅಂತ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಹಿಂದೂಗಳಿಗೆ ಪ್ರತ್ಯೇಕವಾಗಿ ಮೀಸಲಾತಿ ಕೊಡ್ಲಿಕ್ಕೆ.
ಯಾವ ಪಕ್ಷದವರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆ ಕೊಡ್ತಾರೆ, ಆ ಪಕ್ಷದಲ್ಲಿ ನಾನು ಎಡಗಾಲಲ್ಲಿ ಒದ್ದು ನನ್ನ ರಾಜೀನಾಮೆ ಬೀಸ್ ಬೀಸಾಕ್ಬಿಟ್ಟು ಇವತ್ತು ನಾನು ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತೀನಿ ಅಂತ ಹಿಂದೆ ಹೇಳಿಕೆ ಕೊಟ್ಬಿಟ್ಟು ಕಾಂಗ್ರೆಸ್ ಪಕ್ಷನ ಸೇರ್ಪಡೆ ಆದ್ರು. ಆದ್ರೆ ಇವತ್ತು ಇವತ್ತು ಅದೇ ಎ ಆರ್ ಕೃಷ್ಣಮೂರ್ತಿ ಅವ್ರಿಗೆ ಒಂದ್ ಪ್ರಶ್ನೆ ಕೇಳ್ತಾ ಇದೀವಿ. ಈಗ ನಿಮ್ದೇ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತೆ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಈಗ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಇವತ್ತು ಹೇಳಿಕೆನ ಕೊಟ್ಟಿದ್ದಾರೆ. ಹೇಳಿಕೆ ಕೊಟ್ಟು ಕೂಡ ಐದಾರು ದಿನಗಳಾಗಿದೆ. ನಿಮ್ಮಿಂದ ರಾಜೀನಾಮೆನೂ ಇಲ್ಲ, ಇಲ್ಲ ಅಂತಂದ್ರೆ ಪ್ರತಿಕ್ರಿಯೆನೂ ಇಲ್ಲ. ಈಗ ನೀವು ಬಲಗಾಲಲ್ಲಿ ಒದ್ದು ರಾಜೀನಾಮೆ ಕೊಟ್ಟು ನೀವು ಕಾಂಗ್ರೆಸ್ ಪಕ್ಷವನ್ನ ತೊರಿತೀರ ಅನ್ನೋದನ್ನ ಈ ಜಿಲ್ಲೆಯ ಸಮಗ್ರ ಜನತೆಗೆ ನೀವು ಮತ್ತೆ ದಲಿತರಿಗೆ ನೀವು ಒಂದು ಸಂದೇಶ ರವಾನೆ ಮಾಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದೀವಿ. ನಿಜವಾಗಿ ನೀವು ಆ ದಿನಗಳು ಹೇಳಿದ್ರಿ, ನಾನು ಸ್ವಾಭಿಮಾನಿ, ಎಲ್ಲಿ ನಮ್ಮ ಸಂವಿಧಾನ ವಿಚಾರಕ್ಕೆ ಬಂದ್ರೆ ನಾನು ಆರಕ್ಷಣೆನೂ ಕೂಡ ಪಕ್ಷದಲ್ಲಿ ಇರಲ್ಲ ಅಂತ ಹೇಳಿದ್ರಿ. ಈಗ ಇದೇ ಸಂವಿಧಾನ ವಿಚಾರನ ನಿಮ್ದೇ ರಾಜ್ಯಾಧ್ಯಕ್ಷರು ಕೂಡ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನೀವು ರಾಜೀನಾಮೆ ಕೊಡ್ತೀರಾ ಅಥವಾ ರಾಜೀನಾಮೆ ಕೊಡದೆ ಆ ಅದೇ ಪಕ್ಷದಲ್ಲಿ ನಿಮ್ಮ ಸ್ವಾಭಿಮಾನನ, ನಿಮ್ಗೂ ಸ್ವಾಭಿಮಾನ ಇಲ್ಲ ಅನ್ನೋದನ್ನ ನೀವು ತೋರ್ಸ್ಕೊತೀರಾ ಅನ್ನೋದು ನಮ್ದೊಂದು ಪ್ರಶ್ನೆ. ಹಾಗಾಗಿ ಸಮಗ್ರ ಈ ಜಿಲ್ಲೆಯ ಜನತೆಗೆ, ದಲಿತರಿಗೆ ನೀವು ರಾಜೀನಾಮೆ ನೀಡಿ ಸಂವಿಧಾನದ ಆ, ಕಾಳಜಿ ಇರ್ತಕ್ಕಂಥವ್ರು, ಬಾಬಾ ಸಾಹೇಬ್ರ ಆ, ಅಭಿಮಾನಿಗಳು ಹೇಳಿದ್ರಿ ನೀವು ಸಾಕಷ್ಟು ವಿಚಾರಗಳನ್ನ. ಹಾಗಾಗಿ ನೀವು ಏನ್ ಹೇಳ್ತೀರಾ ಅನ್ನೋದನ್ನ ಈ ಜಿಲ್ಲೆಗೆ ಸಂದೇಶ ರವಾನೆ ಮಾಡ್ಬೇಕು ಅಂತ ಶಾಸಕರಲ್ಲಿ ವಿನಂತಿಸ್ಕೊತಾ ಇದೀವಿ, ಆರ್ ಕೃಷ್ಣಮೂರ್ತಿ ಸಾಹೇಬ್ರಲ್ಲಿ. ಹಾ, ನಿಮ್ಮ ನೀವು ರಾಜೀನಾಮೆ ಯಾವಾಗ ಕೊಡ್ತೀರಾ ಅನ್ನೋದನ್ನ ಇಡೀ ಜಿಲ್ಲೆ ಎದುರು ನೋಡ್ತಾ ಇದೆ, ಜನನೂ ಕೂಡ ಆ ನಿರೀಕ್ಷೆಯಲ್ಲಿದೆ. ದಯಮಾಡಿ ಅದನ್ನ ನೀವು ಹಿಂದೆ ಕೊಟ್ಟಂತ ಮಾತಿನಂತೆ ನಡ್ಕೊಳ್ಳಿ ಅಂತ ಹೇಳ್ತಾ ಈಗ ಮುಂದೆ.
ಬಿಜೆಪಿ ಬಿಜೆಪಿ ಸಂವಿಧಾನ ವಿರೋಧಿ, ಸಂವಿಧಾನ ವಿರೋಧಿ ಅಂತ ಇಡೀ ರಾಜ್ಯ ದೇಶಾದ್ಯಂತ ಪ್ರತಿಭಟನೆಯನ್ನು ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ದಿವಸದಿಂದಲೂ ಕೂಡ ಸುಮಾರು ನೂರ ಎಂಬತ್ತೆರಡು ಬಾರಿ ಸಂವಿಧಾನವನ್ನು ಬದಲಾವಣೆ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿಗಳು ಕೂಡ ಸಂವಿಧಾನ ಬದಲಾವಣೆಯನ್ನು ಮಾಡಿ ಮುಸ್ಲಿಮರಿಗೆ ಕೊಡಬೇಕಾದಂತ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದು ನಿಜಕ್ಕೂ ಕೂಡ ಖಂಡನೀಯವಾದದ್ದು. ಇವತ್ತು ಯಾರನ್ನೋ ಓಲೈಸ್ಕೋಸ್ಕರ, ಯಾರನ್ನೋ ವೋಟ್ ಬ್ಯಾಂಕ್ ಮಾಡ್ಕೋಕ್ಕೋಸ್ಕರ ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇದು ಘೋರ ಅಪರಾಧ. ಇವತ್ತು ಬಿಜೆಪಿಯ ಬಗ್ಗೆ ಬರೀ ಅಪಪ್ರಚಾರವನ್ನ ಮಾಡ್ಕೊಂಡು ಬಂದಿದ್ದಾರೆ ಇವತ್ತು. ಆದ್ರೆ ಇವತ್ತು ನೇರವಾಗಿ ಕಾಂಗ್ರೆಸ್ನವರು ಹಿಂದೆ ಇವತ್ತು ಮಾಜಿ ಶಾಸಕರಾಗಿದ್ದಂತ ಅಮರೇಶ್ ಗೌಡ ಬಯ್ಯಾಪುರ ಅವರು ಕೂಡ ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇವತ್ತು ಉಪ ಉಪ ಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ. ಇವತ್ತು ಇವರ ಒಂದು ಮನಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಓಟ್ಗೋಸ್ಕರ ದಲಿತರು ಹಿಂದುಳಿದವರ ಬಗ್ಗೆ ಕಾಳಜಿಯನ್ನು ತೋರಿಸಿ, ಮೊಸಳೆಯ ಕಣ್ಣೀರನ್ನು ತೋರಿಸಿ ಇವತ್ತು ಸಂವಿಧಾನಕ್ಕೆ ಅಪಪ್ರಚಾರ ಮಾಡ್ತಾ ಇರೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಪ್ರಚಾರ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ. ಇವತ್ತು ಹಿಂದಿನೂ ಕೂಡ ಅನೇಕ ಸಂದರ್ಭಗಳಲ್ಲಿ ಇಡೀ ದೇಶಾದ್ಯಂತ ಕಾಂಗ್ರೆಸ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಅನ್ನೋದನ್ನ ನಾವೆಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ. ಆದ್ರೆ ನಮ್ಮ ಪ್ರಧಾನಮಂತ್ರಿಗಳು ಬಂದಾಗ ಅವರು ಹುಟ್ಟಿದ ಸ್ಥಳ, ಐಕ್ಯವಾದಂತ ಸ್ಥಳ, ಅವರು ಹೋದಂತ ಸ್ಥಳಗಳನ್ನ ಪಂಚತೀರ್ಥಗಳಾಗಿ ಮಾಡಿ ಇವತ್ತು ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸುವಂತ ಕೆಲಸವನ್ನು ಮಾಡಿದೀವಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬರೀ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ಬಂದು ಓಟ್ಗೋಸ್ಕರ ಓಟ್ಗೋಸ್ಕರ ಇಂಥ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ಅವರ ಯಾವ ಸ್ಥಿತಿಲಿದ್ದಾರೆ, ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಪಮುಖ್ಯಮಂತ್ರಿಗಳ ಮಕ್ ಮುಖಾಂತರ ಇವತ್ತು ಜನಗಳಿಗೆ ಕೊಟ್ಟಿದ್ದಾರೆ. ಇದನ್ನ ನಾವೆಲ್ಲ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳು.